WAQF ಕಾಯ್ದೆ ಏನ್ ಹೇಳ್ತದೆ? ಭಾರತದಂತಹ ಜಾತ್ಯತೀತ ದೇಶದಲ್ಲಿ WAQF ಕಾಯ್ದೆಯ ಅಗತ್ಯ ನಿಜವಾಗ್ಲೂ ಇದೆಯಾ? WAQF ಕಾಯ್ದೆಯಿಂದ ಆಗ್ತಾ ಇರುವಂತಹ ತೊಂದರೆಗಳು ಏನು? ಅದನ್ನ ತಿದ್ದುಪಡಿ ಮಾಡೋದ್ರಿಂದ ಈ ತೊಂದರೆಗಳು ಎಲ್ಲ ಸರಿಯಾಗಿ ಹೋಗ್ತದ ಅಥವಾ WAQF ಕಾಯ್ದೆಯನ್ನೇ ತೆಗೆದು ಹಾಕಬೇಕಾ? ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಇದು ಇವತ್ತಿನ ಎಕ್ಸ್ಪ್ಲೈನರ್. ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ritam Kannada. WAQF ಕಾಯ್ದೆ ಮೊದಲು ಜಾರಿಯಾದದ್ದು 1913ರಲ್ಲಿ, ಅಂದ್ರೆ ಬ್ರಿಟಿಷರು ಆಡಳಿತ ಮಾಡ್ತಾ ಇದ್ದಂತಹ ಸಂದರ್ಭ. 1947ರಲ್ಲಿ ಭಾರತ ವಿಭಜನೆಯಾದಾಗ ಪಾಕಿಸ್ತಾನ ಅನ್ನುವಂತಹ ದೇಶ ರಚನೆ ಆಯಿತು. ಆಗ ಭಾರತದಲ್ಲಿದ್ದಂತಹ ಮುಸ್ಲಿಮರಲ್ಲಿ ಒಂದಷ್ಟು ಮಂದಿ ಪಾಕಿಸ್ತಾನಕ್ಕೆ ಹೋದ್ರು. ಅವರ ಒಡೆತನದಲ್ಲಿದ್ದ ಭೂಮಿಯನ್ನ ಆಗಿನ ಸರ್ಕಾರ ತನ್ನದು ಅಂತ ಘೋಷಿಸಿಕೊಳ್ಳಬಹುದಿತ್ತು. ಆದ್ರೆ ಆಗಿನ ಸರ್ಕಾರ ಅದನ್ನ ಮಾಡಲಿಲ್ಲ. ಆ ಅವರ ಭೂಮಿಗಳು ಏನಿದೆ, ಮುಸಲ್ಮಾನರು ಭಾರತವನ್ನ ಬಿಟ್ಟು ಹೋದಂತಹ ಮುಸಲ್ಮಾನರ ಭೂಮಿಗಳು ಏನಿದೆ ಅದನ್ನ ಎಲ್ಲವನ್ನೂ ಕೂಡ ಮುಸ್ಲಿಂ ಸಮುದಾಯಕ್ಕೆ ಒಳಪಡುವಂತಹ WAQF ಬೋರ್ಡ್ನ ಸುಪರ್ದಿಗೆ ಕೊಡಲಾಯಿತು. 1992ರಲ್ಲಿ ಅಯೋಧ್ಯೆಯಲ್ಲಿದ್ದಂತಹ ವಿವಾದಿತ ಕಟ್ಟಡವನ್ನ ಉರುಳಿಸಿದ ನಂತರ ಮುಸ್ಲಿಂ ಮತ ಬ್ಯಾಂಕ್ CONGRESS ಬಿಟ್ಟು ಹೋಗುವಂತಹ ಭೀತಿಯಲ್ಲಿತ್ತು. ಆಗ ಅಧಿಕಾರದಲ್ಲಿದ್ದಂತಹ ನರಸಿಂಹರಾವ್ ಅವರ ಸರ್ಕಾರ 1995ರಲ್ಲಿ ಈ WAQF ಕಾಯ್ದೆಗೆ ಮೇಜರ್ ತಿದ್ದುಪಡಿಯನ್ನ ಮಾಡಿದರು. ಈ ತಿದ್ದುಪಡಿಯೇ ಅತ್ಯಂತ ಭಯಾನಕವಾದಂತಹ ತಿದ್ದುಪಡಿ. ಇದರ ಪ್ರಕಾರ ಯಾರದೇ ಆಸ್ತಿಯನ್ನ ಒಂದು ಸಲ WAQF ಆಸ್ತಿ ಅಂತ ಹೇಳಿ ಘೋಷಣೆ ಮಾಡಿದರೆ ಮತ್ತೆ ಅದರ ಮಾಲೀಕರು ಸ್ವತಃ ಅಲ್ಲಾಹನೇ ಆಗಿರ್ತಾನೆ. ಯಾರ ಜಾಗವನ್ನ ಅವರು WAQF ಅಂತ ಹೇಳಿ ಘೋಷಣೆ ಮಾಡಿದ್ರು ಆ ಆಸ್ತಿಯ ಮೂಲ ಮಾಲೀಕ ಯಾರಿರ್ತಾನೆ ಅವನು ಅದನ್ನ ತನ್ನದು ಅಂತ ಹೇಳಿ ಸಾಬೀತು ಮಾಡಲು ದಾಖಲೆಗಳನ್ನ ತೋರಿಸಬೇಕಾದಂತಹ ಅವಶ್ಯಕತೆಗಳು ಇರ್ತದೆ. WAQF ಬೋರ್ಡ್ಗೆ ಯಾವುದೇ ರೀತಿಯಾದಂತಹ ದಾಖಲೆಗಳನ್ನ ನೀಡುವ, ಯಾವುದೇ ಒಂದು ಜಾಗವನ್ನು ಅದು ತಮ್ಮದು ಅಂತ ಘೋಷಣೆ ಮಾಡಿಕೊಂಡ್ರೆ ತಾವು ಹೋಗಿ ನಮ್ಮದು ಅಂತ ನೋಡಿ ಇದು ನಮ್ಮದು ಅಂತ ಹೇಳಿ ದಾಖಲೆಗಳನ್ನ ತೋರಿಸಬೇಕಾದಂತಹ ಅವಶ್ಯಕತೆ ಇಲ್ಲ. ಇನ್ನು ಆ ಆಸ್ತಿಯನ್ನ ತನ್ನದು ಎಂದು ಸಾಬೀತು ಮಾಡಲಿಕ್ಕೆ ಮಾಲಕ ಯಾರ ಆಸ್ತಿಯನ್ನ ಓನರ್ ಇರ್ತಾನೆ, ಯಾರ ಆಸ್ತಿಯನ್ನ WAQF BOARD ತನ್ನದು ಅಂತ ಘೋಷಣೆ ಮಾಡಿರ್ತದಲ್ಲ ಆ ಮಾಲೀಕ ಮೊದಲು WAQF ಟ್ರಿಬ್ಯುನಲ್ಗೆ ಹೋಗ್ಬೇಕೇ ಹೊರತು ನ್ಯಾಯಾಲಯಕ್ಕೆ ಹೋಗುವ ಹಾಗಿಲ್ಲ. WAQF ಟ್ರಿಬ್ಯುನಲ್ನ ಆರ್ಡರ್ ಅನ್ನ ಸ್ವೀಕರಿಸಿದ ನಂತರ ಅಷ್ಟೇ ಆತ ಕೋರ್ಟಿಗೆ ಹೋಗ್ಬೋದು, ಹೈಕೋರ್ಟಿಗೆ ಹೋಗ್ಬೋದು. ಇನ್ನು WAQF ಟ್ರಿಬ್ಯುನಲ್ನಲ್ಲಿ ಮುಸಲ್ಮಾನರು ಮಾತ್ರ ಇರಬೇಕು ಅಂತ ಹೇಳಿ ಆ ಕಾನೂನು ಹೇಳುತ್ತದೆ. ಮುಸಲ್ಮಾನ ಮಹಿಳೆಯರಿಗೆ ಟ್ರಿಬ್ಯುನಲ್ನಲ್ಲಿ ಅವಕಾಶ ಇಲ್ಲ. 2013ರಲ್ಲಿ ಮತ್ತೆ ತಿದ್ದುಪಡಿ ತಂದು ಇನ್ನೂ ಹೆಚ್ಚಿನ ಪರಮಾಧಿಕಾರಗಳನ್ನ UPA ಸರ್ಕಾರ WAQF ಬೋರ್ಡ್ಗೆ ನೀಡಿತ್ತು. ಅಲ್ಲಿಂದ ಯಥೇಚ್ಛವಾಗಿ ಶುರುವಾದದ್ದು WAQF ಬೋರ್ಡಿನ ಆಸ್ತಿ ಕಬಳಿಕೆ. 2006ರಲ್ಲಿ ಇದ್ದಂತಹ ಒಟ್ಟು WAQFನ ಆಸ್ತಿ 1.2 ಲಕ್ಷ ಎಕರೆ. 2009ರಲ್ಲಿ ಅದು 4 ಪಟ್ಟು, ಅಂದ್ರೆ 4 ಲಕ್ಷ ಎಕರೆಯಾಗಿ ಏರಿಕೆ ಆಯಿತು. ಅದೇ 2024ರಲ್ಲಿ ಅಂದ್ರೆ ಈಗ ಪ್ರೆಸೆಂಟ್ WAQF ಆಸ್ತಿ 9.4 ಲಕ್ಷ. ದೇಶದಲ್ಲಿನ ಈಗ ಸೇನೆ ಮತ್ತು ರೈಲ್ವೆ ಎರಡನ್ನ ಹೊರತುಪಡಿಸಿದ್ರೆ ಮೂರನೇ ಅತಿ ದೊಡ್ಡ ಆಸ್ತಿಯನ್ನ ಹೊಂದಿರುವಂತಹ ಸಂಸ್ಥೆ ಅದು WAQF BOARD. ಈ ಕಾಯ್ದೆಯ ಲಾಭವನ್ನ ಪಡೆದುಕೊಂಡು ಕಂಡ ಕಂಡ ಆಸ್ತಿಗಳನ್ನೆಲ್ಲ ತಮ್ಮದು ಅಂತ ಹೇಳಿ ಘೋಷಣೆ ಮಾಡಿಕೊಂಡೆ ಇಷ್ಟು ಪ್ರಮಾಣದಲ್ಲಿ ಆಸ್ತಿ ಏರಿಕೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ನಾವು ತಿಳಿದುಕೊಳ್ಳುವುದಕ್ಕೆ ಯಾವುದೇ ದೊಡ್ಡ ಸಂಶೋಧನೆ ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ, ಅಂಗೈ ಹುಣ್ಣಿಗೆ ಕನ್ನಡಿಯ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾವುದೇ ಭೂಮಿಯನ್ನ WAQF BOARD ತನ್ನ ಪ್ರಾಪರ್ಟಿ ಅಂತ ಅನಿಸಿದರೆ, ವಕ್ಫ್ನವರಿಗೆ ಅದು ನಮ್ಮ ಪ್ರಾಪರ್ಟಿ ಅಂತ ಅನ್ನಿಸಿದ್ರೆ ಅವರಿಗೆ ನೋಟಿಸ್ ನೀಡುವ ಮೂಲಕ ಅದನ್ನ ಘೋಷಣೆ ಮಾಡಿಕೊಳ್ಬಹುದು. WAQF BOARDನ ಅಧ್ಯಕ್ಷರು ಮತ್ತು ಸದಸ್ಯರು ಸಂವಿಧಾನಾತ್ಮಕವಾಗಿ ಕರ್ತವ್ಯ ನಿರ್ವಹಿಸುವ ಸರ್ಕಾರಿ ಅಧಿಕಾರಿಗಳ ಮೇಲೆಯೂ ಅಧಿಕಾರವನ್ನ ಚಲಾಯಿಸಬಹುದು. WAQF BOARDನ ಅಧ್ಯಕ್ಷ ಪದಾಧಿಕಾರಿಗಳನ್ನ ಸರ್ಕಾರಿ ಸೇವೆಯ ನೌಕರರು ಅಂತ ಹೇಳಿ ಪರಿಗಣಿಸಲಾಗುತ್ತದೆ. ಹಾಗಾಗಿ ಸರ್ಕಾರಿ ಸೇವೆಯ ಅಧಿಕಾರಿಗಳಿಗೆ ಇರುವಂತಹ ಎಲ್ಲ ಸೌಲಭ್ಯಗಳನ್ನು ಕೂಡ WAQF BOARDನ ಮೆಂಬರ್ಗಳಿಗೂ ಕೂಡ ನೀಡಲಾಗುತ್ತಾ ಇದೆ. WAQF BOARDಗೆ ಸಂಬಂಧಪಟ್ಟಂತಹ ಜಮೀನಿನ ಸರ್ವೆ ಕಾರ್ಯದ ಖರ್ಚು ವೆಚ್ಚಗಳನ್ನ ರಾಜ್ಯದ ಕಂದಾಯ ಇಲಾಖೆಯೇ ಭರಿಸಬೇಕು. ಅಂದ್ರೆ ನಾವು ನೀವು ಕಟ್ಟಿದಂತಹ ಟ್ಯಾಕ್ಸ್ ನ ಹಣ ಇದೆಯಲ್ಲ, ಅದೇ ಟ್ಯಾಕ್ಸ್ ನ ಹಣದಿಂದ ಅವರು ಅವರಿಗೆ ಬೇಕಾದಂತಹ ಜಾಗವನ್ನ ನಮ್ಮದು ಅಂತ ಹೇಳಿಕೊಳ್ಳಿಕ್ಕೆ, ಅದರ ಸರ್ವೆಯನ್ನ ಮಾಡ್ಲಿಕ್ಕೆ ಬಳಸಿಕೊಳ್ಳುವ ಎಲ್ಲ ಅಧಿಕಾರವನ್ನ ಸಂವಿಧಾನಾತ್ಮಕವಾಗಿಯೇ ಪಡೆದುಕೊಂಡಿದ್ದಾರೆ. ಒಂದು ಸಲ WAQF ಆಸ್ತಿ ಅಂತ ಹೇಳಿ ಘೋಷಣೆ ಮಾಡಿದ್ರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಪಬ್ಲಿಕ್ ನೋಟಿಸ್ ಬರೋದಿಲ್ಲ. ಒಂದು ವರ್ಷದ ಒಳಗೆ ಮೂಲ ಒಡೆತನ ಹೊಂದಿರುವವರು ಕ್ಲೇಮ್ ಮಾಡದೇ ಇದ್ದರೆ ಅದು WAQF ಆಸ್ತಿ ಅಂತ ಹೇಳಿ ಪರಿಗಣಿಸಲ್ಪಡುತ್ತದೆ. ಆಸ್ತಿಯ ಮೂಲ ಒಡೆತನ ಹೊಂದಿರುವವರಿಗೆ ಈ ವಿಚಾರದಲ್ಲಿ ಕೋರ್ಟಿಗೆ ಹೋಗುವ ಅಧಿಕಾರ ಕೂಡ ಇರೋದಿಲ್ಲ. ಟ್ರಿಬ್ಯುನಲ್ ನಲ್ಲಿಯೇ ದಾವೆಯನ್ನ ಹೂಡಬೇಕು. ಒಂದು ವೇಳೆ ಏನೇ ಕಂಪ್ಲೇಂಟ್ ಇದ್ರೂ ಕೂಡ ಅದನ್ನ ಟ್ರಿಬ್ಯುನಲ್ ನಲ್ಲೇ ಕೊಡಬೇಕು. WAQF ಟ್ರಿಬ್ಯುನಲ್ ನಲ್ಲಿ ಮುಸಲ್ಮಾನೇತರರನ್ನ ನೇಮಿಸಿಕೊಳ್ಳುವ ಹಾಗಿಲ್ಲ. Once a Waqf always Waqf ಅನ್ನುವಂತ ಮಾತು ಇದರನ್ನ ಸ್ಪಷ್ಟವಾಗಿ ಇದೆ. ಅದು WAQF ಆಸ್ತಿ ಆಗ್ತದೆ, ಅದಕ್ಕೆ ಯಾವುದೇ ದಾಖಲೆಗಳನ್ನ ತೋರಿಸುವ ಅಗತ್ಯ ಇರೋದಿಲ್ಲ. ಬದಲಾಗಿ ಮೂಲ ಒಡೆತನ ಹೊಂದಿರುವವರೇ ಆ ಜಮೀನಿನ ಎಲ್ಲ ದಾಖಲೆಗಳನ್ನ ತೋರಿಸಬೇಕು. ಇದು WAQF BOARDನ ಆಸ್ತಿ ಅಂತ ಹೇಳಿ ಒಂದು ಸಣ್ಣ ಅನುಮಾನ ಬಂದ್ರೂ ಸಾಕು, ಅದನ್ನ WAQF ಆಸ್ತಿ ಅಂತ ಹೇಳಿ ಘೋಷಣೆ ಮಾಡಬಹುದು. 2013ರ ತಿದ್ದುಪಡಿಯಲ್ಲಿ ಭಾರತದ ರಾಷ್ಟ್ರಪತಿ SUPREME COURTಗಿಂತಲೂ ಹೆಚ್ಚಿನ ಅಧಿಕಾರವನ್ನ WAQF BOARDಗೆ ಕೊಡಲಾಗಿದೆ. WAQF BOARDನ ವಿರುದ್ಧ ಯಾವುದೇ ಸಿವಿಲ್ ಕೋರ್ಟಿಗೆ ಹೋಗುವ ಅಧಿಕಾರ ಜನಸಾಮಾನ್ಯರಿಗಿಲ್ಲ. WAQF ಟ್ರಿಬ್ಯುನಲ್ಗೆ ಈಗಿನ ಡಿಸ್ಟ್ರಿಕ್ಟ್ ಕೋರ್ಟ್ ಏನಿದೆ ಅಷ್ಟರ ಮಟ್ಟಿನ ಸ್ಥಾನಮಾನವನ್ನ ನೀಡಲಾಗಿದೆ. ಈಗ KARNATAKAದಲ್ಲಿ WAQF ಅನ್ನುವಂಥದ್ದು ಬಹಳ ಹಾಟ್ ಟಾಪಿಕ್. ಹಲವು ಜಿಲ್ಲೆಗಳಲ್ಲಿ ರೈತರ ಭೂಮಿಗಳು, ಶಾಲೆ, ದೇವಸ್ಥಾನಗಳು, ಜಮೀನು WAQFನ ಪಾಲಾಗ್ತಾ ಇದೆ. ಕೆಲವು ಕಡೆ ಊರಿಗೆ ಊರನ್ನೇ, ಇಡೀ ಊರನ್ನೇ WAQF ಅಂತ ಹೇಳಿ WAQF BOARDನ ಹೆಸರಿಗೆ ಬರೆಯಲಾಗಿದೆ. ಅನ್ನದಾತ ರೈತ ಆತಂಕದಲ್ಲಿದ್ದಾನೆ ಇವತ್ತು. ಇವೆಲ್ಲವೂ ರಾಜ್ಯ ಸರ್ಕಾರದ ಸುಪರ್ದಿಯಲ್ಲೇ ನಡೀತಾ ಇದೆ ಅನ್ನುವಂಥದ್ದಕ್ಕೆ ಏನು ದೊಡ್ಡ ಸಾಕ್ಷಿಗಳು ಏನು ಬೇಕಾಗಿಲ್ಲ. ಸ್ವತಃ ಮಂತ್ರಿಗಳೇ ಅವರ ಪರವಾಗಿ, ಆ WAQF BOARDನ ಪರವಾಗಿ ಮಾತನಾಡ್ತಾ ಇರುವುದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಕಳೆದ ಮೇ ತಿಂಗಳಿನಲ್ಲಿ ಸ್ವತಃ ರಾಜ್ಯ ಸರ್ಕಾರವೇ ಜಿಲ್ಲೆ ಜಿಲ್ಲೆಗಳ ಕಂದಾಯ ಇಲಾಖೆಗೆ WAQF ಜಮೀನುಗಳನ್ನ WAQF BOARDಗೆ ಹಸ್ತಾಂತರಿಸುವುದಕ್ಕೆ ಸುತ್ತೋಲೆಯನ್ನ ಕೂಡ ಹೊರಡಿಸಿತ್ತು. WAQF ಸಚಿವ ಜಮೀರ್ ಅಹಮದ್ ಜಿಲ್ಲೆ ಜಿಲ್ಲೆಗಳಿಗೆ ಹೋಗಿ WAQF ಅದಾಲತ್ ನಡೆಸಿ ಇದ್ದ ಬಿದ್ದ ಎಲ್ಲ ಭೂಮಿಗಳನ್ನ ಅದು WAQF ಹೆಸರಿಗೆ ಬರೆಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಅದರ ಪರಿಣಾಮವೇ ಇದು.
ಯಾವಾಗ ಇದು ತಮಗೆ ರಿವರ್ಸ್ ಹೊಡೀತದೆ ಅಂತ ಅರಿವಾಯಿತೋ ಆಗ ಮುಖ್ಯಮಂತ್ರಿಗಳು ದೀಪಾವಳಿ ಅಂತಲೂ ಲೆಕ್ಕಿಸದೆ ಆತುರಾತುರವಾಗಿ ಸಭೆ ಕರೆದು ರೈತರ ಜಮೀನಿನ ಪಹಣಿ ಏನಿದೆ ಅದನ್ನ ಕಾಲಂ ನಂಬರ್ 11ರಲ್ಲಿ ನಮೂದಾಗಿದ್ದಂತಹ WAQF BOARD ಅನ್ನು ತೆಗೆಯುವ ಹಾಗೆ ಸೂಚಿಸಲಾಯಿತು. ಆದ್ರೆ ಜಮೀರ್ ಅಹಮದ್ ಮಾತ್ರ ಇದನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ, ಮುಂದಿನ ದಿನಗಳಲ್ಲಿ WAQF ಹೆಸರಿನಲ್ಲಿರುವಂತಹ ಎಲ್ಲ ಜಮೀನುಗಳನ್ನ ಸ್ವಾಧೀನಪಡಿಸಿಕೊಳ್ಳಲಾಗುತ್ತದೆ ಅಂತ ಹೇಳುವ ಮೂಲಕ ರಾಜ್ಯ ಸರ್ಕಾರದಲ್ಲಿರುವಂತಹ ದ್ವಂದ್ವ ನಿಲುವನ್ನ ಸ್ಪಷ್ಟವಾಗಿ ರಾಜ್ಯದ ಜನರ ಕಣ್ಣ ಮುಂದೆ ಇಡ್ತಾ ಇದ್ದಾರೆ. ಅಷ್ಟಕ್ಕೂ ಭಾರತ ಜಾತ್ಯತೀತವಾದಂತಹ ಭಾರತ ದೇಶದಲ್ಲಿ ಈ ಕಾಯ್ದೆಯ ಅಗತ್ಯ ನಿಜವಾಗಿಯೂ ಇದೆಯಾ? ಇಂಥದ್ದೊಂದು ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಕಾನೂನು ಎಲ್ರಿಗೂ ಸಮಾನವಾಗಿರಬೇಕು ಅಂತ ಸಂವಿಧಾನವೇ ಹೇಳುತ್ತದೆ. ಹೀಗಿರುವಾಗ ಯಾವ ಮತ, ಧರ್ಮ, ಸಮುದಾಯಗಳಿಗೂ ಕೂಡ ಇರದ ಕಾನೂನು ವಿಶೇಷವಾಗಿ ಒಂದು ಸಮುದಾಯಕ್ಕೆ ಮಾತ್ರ ಯಾಕೆ ಇದೆ ಅನ್ನುವಂಥದ್ದನ್ನು ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಭೂಮಿಯ ಒಡೆತನಕ್ಕೆ ಸಂಬಂಧಪಟ್ಟಂತೆ ಭಾರತದಲ್ಲಿ ಎಲ್ಲರಿಗೂ ಒಂದೇ ಕಾನೂನು ಇರಬೇಕು, ಎಲ್ಲರಿಗೂ ಬದುಕುವ ಹಕ್ಕನ್ನು ಸಂವಿಧಾನವೇ ನೀಡ್ತಾ ಇರುವಾಗ ಭೂಮಿಯ ಒಡೆತನದ ವಿಚಾರದಲ್ಲಿ ಒಂದು ಸಮುದಾಯಕ್ಕೆ ಮಾತ್ರ ವಿಶೇಷವಾದಂತಹ ಕಾನೂನು ಯಾಕಿದೆ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ. ಇದು ನಿಜವಾಗಿಯೂ ತಾರತಮ್ಯ ಅಲ್ವಾ? ಭೂಮಿಯ ಒಡೆತನದ ವಿಚಾರದಲ್ಲಿ ಎಲ್ಲ ಮತ, ಧರ್ಮ, ಆರಾಧನಾ ಪದ್ಧತಿಗಳಿಗೂ WAQF ರೀತಿಯದೇ ಕಾನೂನು ಬರಲಿ. ಹಾಗಾದ್ರೆ ಭಾರತದಲ್ಲಿ ಯಾವುದೇ ಪ್ರಾಪರ್ಟಿಗೆ ಸಂಬಂಧಪಟ್ಟಂತ ವಿಚಾರಗಳಿಗೆ ನ್ಯಾಯಾಲಯದ ತೀರ್ಪೆ ಅಂತಿಮ ಆಗಿರುವಂತಹ ಈ ದೇಶದ ಈ ಕಾನೂನು ವ್ಯವಸ್ಥೆಯಲ್ಲಿ WAQF ಅನ್ನುವಂಥ ವಿಚಾರ ಬಂದಾಗ ಮಾತ್ರ ಸಪರೇಟ್ ಟ್ರಿಬ್ಯುನಲ್ ಅನ್ನುವಂಥದ್ದನ್ನ ಮಾಡಿದ್ದಾರೆ. ಇಂತಹ ದ್ವಂದ್ವ ಯಾಕಿದೆ ಅನ್ನುವಂಥದ್ದು ಎಲ್ಲರೂ ಕೇಳ್ತಾ ಇರುವಂತಹ ಪ್ರಶ್ನೆ. ಈಗಿರುವ WAQF ಕಾಯ್ದೆಯನ್ನ ತಿದ್ದುಪಡಿ ಮಾಡಿದ್ರೆ ನೋವಿಗೆ ಒಂದು ಔಷಧಿ ಹಚ್ಚಿದ ಹಾಗಾಗ್ತದೆ ವಿನಃ ನೋವಿನ ಮೂಲಕ್ಕೆ ಯಾವುದೇ ರೀತಿಯಾದಂತಹ ಹೊಡೆತ ಬೀಳುವುದಿಲ್ಲ ಅನ್ನುವಂಥದ್ದನ್ನ ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಅದೊಂದು ಪೇನ್ ಕಿಲ್ಲರ್, ಒಂದು ಸಲಿಗೆ ನೋವು ಕಡಿಮೆ ಆಗಬಹುದು, ಬಿಟ್ರೆ ಮತ್ತೇನು ಆಗುವಂತಹ ಪರಿಣಾಮಗಳು ಏನು ಕಾಣ್ತಾ ಇಲ್ಲ. ಹಾಗಾಗಿ ನೋವಿನ ಮೂಲ ಹುಡುಕಿದ್ರೆ ಮಾತ್ರ ರೋಗಕ್ಕೆ ಶಾಶ್ವತವಾದಂತಹ ಕಡಿವಾಣ ಬೀಳ್ಲಿಕ್ಕೆ ಸಾಧ್ಯ ಇದೆ. WAQF ಕಾಯ್ದೆಯನ್ನ ರದ್ದು ಮಾಡಿದ್ರೆ ಮಾತ್ರ ಈ ದೇಶ ನೈಜವಾದಂತಹ ಜಾತ್ಯತೀತ ರಾಷ್ಟ್ರವಾಗುತ್ತದೆ. ಕಬಳಿಕೆ ಮಾಡಿರುವಂತಹ WAQF ಆಸ್ತಿಗಳ ಮೂಲ ಒಡೆತನವನ್ನ ಹುಡುಕಿ ಅದನ್ನ ಅವರಿಗೆ ಹಿಂದಿರುಗಿಸಬೇಕು. ವಕ್ಫ್ನಲ್ಲಿರುವಂತಹ ನೈಜ ಆಸ್ತಿಗಳನ್ನ ಆಯಾಯ ಪ್ರಾರ್ಥನಾ ಕೇಂದ್ರಗಳಿಗೆ ಒಪ್ಪಿಸಿ ಎಲ್ಲವೂ ಕಂದಾಯ ಇಲಾಖೆಯ ಅಡಿಯಲ್ಲಿ ಬರುವ ಹಾಗೆ ಕಾನೂನು ರೂಪಿಸಬೇಕು. ಆಗ ಮಾತ್ರ ಈ ದೇಶದ ರೈತರು, ಜನಸಾಮಾನ್ಯರು ನೆಮ್ಮದಿಯಿಂದ ಬದುಕುವುದಕ್ಕೆ ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ಪ್ರತಿದಿನ ಆತಂಕದಲ್ಲಿಯೇ ಬದುಕಬೇಕಾಗುತ್ತದೆ. ಯಾವಾಗ ನನ್ನ ಜಾಗವನ್ನ ವಕ್ಫ್ನವರು ಬಂದು ಹಿಡ್ಕೊಂಡು ಹೋಗುತ್ತಾರೆ ಅನ್ನುವಂತಹ ಯೋಚನೆಯಲ್ಲಿಯೇ ಬದುಕಬೇಕಾಗುತ್ತದೆ. ಪ್ರತಿ ದಿನವೂ ಕೂಡ ಕಂದಾಯ ಇಲಾಖೆಗೆ ಹೋಗಿ ತನ್ನ ಪಹಣಿಯ ಸ್ಟೇಟಸ್ ಏನಿದೆ ಅದನ್ನು ನೋಡ್ತಾ ಇರಬೇಕಾದಂತಹ ಪರಿಸ್ಥಿತಿ ಇಡೀ ದೇಶದಲ್ಲಿ ಉದ್ಭವ ಆಗುತ್ತದೆ ಅನ್ನುವಂಥದ್ದು ಸುಳ್ಳಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ವಿಚಾರ. ಇದನ್ನ ಗಂಭೀರವಾಗಿ ಯೋಚನೆ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಒಂದು ಸಣ್ಣ ಮುಲಾಮನ್ನ ಹಚ್ಚಿ ನೋವನ್ನ ವಾಸಿ ಮಾಡ್ತೇವೆ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದರ ಮೂಲವನ್ನ ಹುಡುಕಿ ನೋವಿನ ಮೂಲದಿಂದ ಅದನ್ನ ಕಿತ್ತು ಹಾಕದೆ ಹೋದರೆ ಬಹಳ ಗಂಭೀರವಾದಂತಹ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾದಂತಹ ದಿನಗಳು ಮುಂದೆ ನಮಗೆ ಬರ್ತದೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಇವತ್ತು ಎಲ್ಲರೂ ಕೂಡ ಯೋಚನೆ ಮಾಡಬೇಕಾದಂತಹ ಸಂಗತಿ ಏನು ಅಂತ ಹೇಳಿದ್ರೆ, ಪ್ರತ್ಯಕ್ಷವಾಗಿ ಕಂಡರೂ ಪಹಣಿ ತೆಗೆಸಿ ನೋಡು. ನಮಸ್ಕಾರ.